ಬೇಕೇ ಬೇಕು, ಬೇಕೇ ಬೇಕು, ದುರಂಕಾರಿ ಪಿಡಿಒಗೆ ದುರಂಕಾರಿ ರಾಘವೇಂದ್ರ ಪಿಡಿಒಗೆ ದುರಂಕಾರಿ ರಾಘವೇಂದ್ರ ಪಿಡಿಒಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಇಲ್ಲಿ ಭಾಷೆ 6 ತಿಂಗಳಾಗೈತಿ. ಅವ್ರಿಗೆ ಹೇಳಿದ್ರು ಕಳಿಸ್ತೀನಿ ಅಂತಾರೆ, ಕಳ್ಸಂಗಿಲ್ಲ, ಬರಂಗಿಲ್ಲ, ಮಾಡಂಗಿಲ್ಲ. ಒಳತು ವಾಸನೆ ನಾರ್ ಬರುತ್ತೆ.
ಯಾವೂರು?
TN ಬೆಟ್ಟ.
ಈ ಥರ ರಾಘವೇಂದ್ರ ಅವ್ರ ಮೇಲೆ
ಸುಮಾರು ದೂರ ಹೋಗಿದಾವ ಬಿಡಿ ಸರ್, ಸುಮಾರು ದೂರ ಹೋಗಿದಾವ.
ಮತ್ತೆ ಏನಂತಾರೆ ಅವರು?
ಅವ್ರು ಏನಿಲ್ಲ, ಫೋನ್ ಮಾಡಿದ್ರೆ ಅವ್ರ ರೆಸ್ಪಾನ್ಸ್ ಇರಲ್ಲ, ಇವರು ರೆಸ್ಪಾನ್ಸ್ ಹೇಳ್ತಾ ಇರ್ತಾರೆ ಅಷ್ಟೇ. ಯಾರು ಬಂದು ಮುಂದಕ್ಕೆ ಬಂದು ಬರಲ್ಲ.
ಇನ್ನೇನು ಬೋರ್ನ ನೀರಿಲ್ಲ ಅನ್ನಕ್ಕಿಲ್ಲ, ಬೇಜಾನ್ ನೀರು ಬರ್ತದೆ. ನೀರು ಬಂದ್ರೂ ಕರೆಂಟ್ ಇರ್ತದೆ, ಕರೆಂಟ್ ಎತ್ತಕ್ಕಾಗಲ್ಲ.
ಪಿಡಿಒ ರಾಘವೇಂದ್ರ ಅವರನ್ನ ಕೊನೆಗೂ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಜಿ ಪ್ರಭು ಅವರು ಅಮಾನತುಗೊಳಿಸಿದ್ದಾರೆ. ಶುಕ್ರವಾರ ಪಾವಗಡ ತಾಲೂಕಿನ ಕನ್ನಮೇಡಿ ಮತ್ತು ಗುಜ್ಜನಡು ಗ್ರಾಮ ಪಂಚಾಯತಿಗಳ ಪಿಡಿಒಗಳಾಗಿದ್ದ ರಾಘವೇಂದ್ರ ಅವರು ಸಕ್ರಮವಾಗಿ ಕರ್ತವ್ಯನ ನಿರ್ವಹಿಸದೇ ಇರುವುದರಿಂದ ಎರಡೂ ಗ್ರಾಮ ಪಂಚಾಯತಿಗಳಲ್ಲಿ ಈತನ ವಿರುದ್ಧ ಭಾರೀ ಆಕ್ರೋಶ ಹೊರಹಾಕಿದರು. ಅಲ್ಲದೆ ಗುಜ್ಜನಡು ಗ್ರಾಮ ಪಂಚಾಯತಿಯ ಗ್ರಾಮ ಪಂಚಾಯತಿ ಸದಸ್ಯರುಗಳು ಬೀಗ ಜಡಿದು ಈತನ ವಿರುದ್ಧ ಸೆಳೆದಿದ್ದರು. ಈ ಎಲ್ಲ ಹಿನ್ನೆಲೆಯಲ್ಲಿ ಪಾವಗಡ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಜಾನಕಿರಾಮ್ ಅವರು ಜಿಲ್ಲಾ ಪಂಚಾಯತಿ ಸಿಇಒ ಅವರಿಗೆ ರಾಘವೇಂದ್ರ ವಿರುದ್ಧ ಕ್ರಮಕ್ಕೆ ಶಿಫಾರಸು ಮಾಡಿದ್ದರು. ಈ ಒಂದು ಶಿಫಾರಸಿನ ಹಿನ್ನೆಲೆಯಲ್ಲಿ ಶುಕ್ರವಾರ ಪಿಡಿಒ ರಾಘವೇಂದ್ರ ಅವರನ್ನು ಅಮಾನತುಗೊಳಿಸಿದ್ದಾರೆ. ಇನ್ನು ಈ ಸಂಬಂಧ ಗುಜ್ಜನಡು ಗ್ರಾಮ ಪಂಚಾಯತಿಯಲ್ಲಿ ಪಿಡಿಒ ವಿರುದ್ಧ ಬೀಗ ಜಡಿದು ಆಕ್ರೋಶ ಹೊರಹಾಕಿದ ಸುದ್ದಿಯನ್ನು ಪಾವಗಡ ಪವರ್ ನ್ಯೂಸಲ್ಲಿ ಪ್ರಸಾರ ಮಾಡಲಾಗಿತ್ತು. ಈ ಒಂದು ಪಾವಗಡ ಪವರ್ ನ್ಯೂಸ್ನಲ್ಲಿ ಪ್ರಸಾರವಾಗಿದ್ದ ಸುದ್ದಿಯನ್ನು ಸಹ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಜಾನಕಿರಾಮ್ ಅವರು ಪರಿಗಣನೆಗೆ ತೆಗೆದುಕೊಂಡಿದ್ದು ಸಿಇಒ ಅವರಿಗೆ ವರದಿಯನ್ನು ಸಲ್ಲಿಸಿದ್ದರು.
ನನ್ನ ಹೆಸರು ಮಂಜುನಾಥ್ ಅಂತಂದು, ಅರಸೀಕೆರೆ ಗ್ರಾಮ ಪಂಚಾಯತಿ ಗಡಿನಾಡು ರೈತ ಸಂಘದ ಅಧ್ಯಕ್ಷರು ನಾನು ಮಾತಾಡ್ತಾ ಇದ್ದೀನಿ. ಏನು ನಮ್ಮ ರೈತರು ಗಿರೀಶ್ ಹೇಳಿರು
163/1
163/1A1ನಲ್ಲಿ ಏನು ಶೇಂಗಾ ಬೆಳೆದಿದ್ದಾರೆ ನಮ್ಮ ರೈತರು, ಅದನ್ನು ಸಂಪೂರ್ಣವಾಗಿ ಈ ಕಾಡು ಹಂದಿಗಳು ಮತ್ತು ನವಿಲಿನ ಕಾಟ, ಜಿಂಕೆ ಕಾಟದಿಂದ ಬೆಳೆ ನಷ್ಟ ಆಗಿದೆ. ಏನು ನಮ್ಮ ರೈತ ನಷ್ಟ ಆಗಿದೆ ಬೆಳೆನ ಸಂಬಂಧಪಟ್ಟ ಅರಣ್ಯ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ಅವರಿಗೆ ನಷ್ಟ ಆಗಿರ್ತಕ್ಕಂಥ ಪರಿಹಾರವನ್ನು ಕೊಡಿಸ್ಕೊಡ್ಬೇಕು ಅಂತಂದು ಈ ಮೂಲಕ ನಾವು ಗಡಿನಾಡು ರೈತ ಸಂಘದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ದಯವಿಟ್ಟು ಏನು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ತಕ್ಷಣವೇ ಇದು ಬಂದು ಪರಿಶೀಲನೆ ಮಾಡಬೇಕು. ರೈತ ಅಷ್ಟು ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ಬೆಳೆನ ಕಾಡು ಪ್ರಾಣಿಗಳು ತಿಂದೋದ್ರೆ ರೈತ ಎಲ್ಲಿ ಹೋಗ್ಬೇಕು, ಅವನಿಗಾಗಿರ್ತಕ್ಕಂಥ ಲಾಸ್ ಏನು? ದಯವಿಟ್ಟು ಅರಣ್ಯ ಇಲಾಖೆಯವ್ರ ಹತ್ರ ನಾನು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಬಂದು ಸ್ಥಳ ಪರಿಶೀಲನೆ ಮಾಡಿ ನಮಗೆ ಪರಿಹಾರ, ಇದೇನು ನಷ್ಟ ಆಗಿದೆ ಅದ್ರದ ಪರಿಹಾರನ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಗಡಿನಾಡು ರೈತ ಸಂಘ ಅತ್ತಿಕೆರೆ ಅಧ್ಯಕ್ಷರು ಮಂಜು.
ಕುಂಕುಮ, ಚಂದನ, ವಿಭೂತಿ, ಭಸ್ಮಲೇಪನ, ಶ್ರೀಗಂಧ ಲೇಪನ ಮಾಡಿದವರು ಯಾರು ಸ್ವಾಮಿಗಳಲ್ಲ. ಎಡೆಯಿಂದ ಮುಡಿವರೆಗೂ ಅಡ್ಡಡ್ಡ ಉದ್ದುದ್ದ ಮೀಸೆ ಗಡ್ಡೆಗಳನ್ನು ಬಿಟ್ಟವರು ಸ್ವಾಮಿಗಳಲ್ಲ. ನುಣ್ಣು ಬೋಳಿಸ್ಕೊಂಡು ನುಣ್ಣು ಬೋಳಿಸ್ಕೊಂಡು ಅಡ್ನಾಮ ಉದ್ನಾಮ ಇಟ್ಟವರು ಸ್ವಾಮಿಗಳಲ್ಲ. ಮಣಿಮಾಲೆ ರುದ್ರಾಕ್ಷಿಗಳನ್ನು ತೊಟ್ಟು, ಕಾವಿ ವಸ್ತ್ರವನ್ನು ತೊಟ್ಟು, ಪಾದೋಷ್ಟಕವನ್ನು ಪಿಡಿದು ಪಂಚಪಾತ್ರೆಯಿಂದ ಪ್ರಸಾದ ಸುರಿಯುತ್ತಾ ಕಟ್ಟಿಗೆ ಪಾದರಕ್ಷೆಯನ್ನು ತೊಟ್ಟು ಕೊಡಿ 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 ನಿಮ್ಮ ಹೆಂಡ್ರದು ಮಕ್ಕಳದು ಮಠ ಕಟ್ಟಿಬಿಡ್ತೀನಿ ಎಂಬರು ಸ್ವಾಮಿಗಳಲ್ಲ. ಇವರೆಲ್ಲ 100ಕ್ಕೆ 99% ಆಹಾ ಓಹೋ ಸ್ವಾಮಿಗಳೇ. ಯಾರಪ್ಪ ಹಾಗಾದ್ರೆ ನಿಜವಾದ ಸ್ವಾಮೀಜಿ ಅಂದರೆ? ಪರಮಾತ್ಮ ಕೊಟ್ಟ ಬುದ್ಧಿ ಬಲದಿಂದ, ತೋಳು ಬಲದಿಂದ ಈ ಲೋಕದ ಸೃಷ್ಟಿಯಲ್ಲಿ ಬಿಸಿಲೆನ್ನದೆ, ಮಳೆಯನ್ನದೆ, ಚಳಿಯನ್ನದೆ ಬೆವರ ಹನಿಯನ್ನು ಸುರಿಸಿ ನವಧಾನ್ಯಗಳನ್ನು ಬೆಳೆದು, ನವ ಹಣ್ಣು ಹಂಪಲುಗಳನ್ನು ಬೆಳೆದು, ತರಕಾರಿಗಳನ್ನು ಬೆಳೆದು ಇಡೀ ಜಗತ್ತಿಗೆಲ್ಲ ಕೊಡ್ತಾ ಇದ್ದಾರಲ್ಲ ರೈತರು, ಇವರು ಕಲಿಯುಗದ ನಿಜವಾದ ಸ್ವಾಮಿಗಳು. Any doubt please question. ಓಂ ನಮಃ ಶಿವಾಯ ಸದಾ.